ಹಲೋ ಚಿಲ್ಡ್ರನ್ಸ್, ಈ ದಿನ ನಾವು ಬೊಗಸೆಯಲ್ಲಿ ನೀರು ತುಂಬುವುದು ಅಂತ ಹೇಳ್ಬಿಟ್ಟು ಅಲ್ಲಿ ನಿಮ್ಮ ಎದುರು ಭಾಗದಲ್ಲಿ ಇಬ್ಬರು ಹುಡುಗರು ಲೋಟ ಇಟ್ಕೊಂಡು ನಿಂತಿದ್ದಾರೆ. ಆ ಲೋಟಕ್ಕೆ ನೀವು ಆ, ಕೈಯಿಂದ ಬೊಗಸೆಯಲ್ಲಿ ನೀರು ತಗೊಂಡು ತುಂಬಬೇಕು. ಅದ್ರೊಳಗೆ ತುಂಬಿಸಿ ಹೋದರು ಲಾಸ್ಟ್ ಹೊರಟೋದು. ಇದು ಇದಿದೆಯಲ್ಲ ಗುಲಾಬಿ ತಂಡ, ಇದು ಆ, ಸಂಪಿಗೆ ತಂಡ. ಇದು ಸಂಪಿಗೆ ತಂಡ, ಇದು ಗುಲಾಬಿ ತಂಡ. ನಿಮ್ಮ ತಂಡ ಹೆಸರೇನು? ಸಂಪಿಗೆ. ನಿಮ್ಮ ತಂಡದ ಹೆಸರೇನು? ಗುಲಾಬಿ. ಈಗ ಯಾವ ತಂಡ ಬೇಗ ಗೆಲ್ಲುತ್ತದೆ, ಯಾವ ಬೇಗ ಯಾವ ತಂಡ ಆ, ನೀರನ್ನು ತುಂಬುತ್ತದೆ ಅನ್ನೋದನ್ನ ನಾವು ನೋಡೋಣ. ಹಾ, ಓಕೆ, ಎಸ್, ರೆಡಿ. ಒಬ್ರು ಆದ್ಮೇಲೆ ಒಬ್ರು ತುಂಬಬೇಕು. ಆ ಗುಲಾಬಿ ತಂಡ ವಿನ್. ಚಪ್ಪಾಳೆ.